ನನ್ನ ಹೆಸರು ಅವಿನ್ ಅಂತೇಳಿ. ನಮ್ಮದು ಆಗುಂಬೆ ಹತ್ರ ಮಲ್ಲಂದೂರು ಅಂತ ಹಳ್ಳಿ. ನಿನ್ನೆ ಏನದು ಕುದುರೆಮುಖ ಭಗವತಿ ನೇಚರ್ ಕ್ಯಾಂಪ್ ಹತ್ರ ಒಂದು ಆನೆ ಸೆರೆ ಹಿಡಿದ್ರು. ಆ ಆನೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಸುಳ್ಯ, ಸುಬ್ರಹ್ಮಣ್ಯ, ಕುದುರೆಮುಖದಿಂದ ಆಗುಂಬೆ ಮಾರ್ಗವಾಗಿ ಹೊಸನಗರ ವರಾಯಿ ಡ್ಯಾಮ್ವರೆಗೆ ಓಡಾಡ್ತಿತ್ತು. ಸುಮಾರು ಒಂದು ಇಪ್ಪತ್ತು ವರ್ಷದಿಂದನೂ ಅದು ಅದೇ ಸೇಮ್ ರೂಟಲ್ಲೇ ಓಡಾಡ್ತಾ ಇತ್ತು. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಮುಂಚೆ ಧರ್ಮಪ್ಪ ಅನ್ನುವರೊಬ್ಬರು ಮಲಂದೂರು ಎಂಬ ಗ್ರಾಮದಲ್ಲಿ ತೋಟದಲ್ಲಿ ದಾಳಿ ಮಾಡಿ ಸಾಯಿಸಿತ್ತು. ಅದಾದಮೇಲೆ ಅದು ತುಂಬ ಸೌಮ್ಯವಾಗಿತ್ತು. ಸೌಮ್ಯವಾಗಿತ್ತು ಅಂತ ಹೇಳಿದ್ರೆ ವರ್ಷವೂ ಸೇಮ್ ರೂಟಲ್ಲೇ ಬರ್ತಿತ್ತು, ಸೇಮ್ ಗದ್ದೆ ತೋಟಗಳಲ್ಲಿ ಲೂಟಿ ಮಾಡ್ತಿತ್ತು, ಬಾಳೆ ಮತ್ತು ಭತ್ತವನ್ನು ನಾಶ ಮಾಡ್ತಿತ್ತು. ಸೇಮ್ ಅದೇ ರೂಟಲ್ಲೇ ವಾಪಸ್ ಹೋಗ್ತಿತ್ತು. ಬಿಟ್ಟರೆ ಯಾರು ಮನುಷ್ಯರನ್ನು ಅಟ್ಯಾಕ್ ಮಾಡಲಿಕ್ಕಿಲ್ಲ. ಎಷ್ಟು ಸೌಮ್ಯವಾಗಿತ್ತು ಅಂತ ಹೇಳಿದ್ರೆ ತುಂಬ ಸಮಯದಲ್ಲಿ ಈ ಮಲಂದೂರು ಅಂದರೆ ಆಗುಂಬೆಯಿಂದ ಸುಮಾರು ಒಂದು ಆರು ಕಿಲೋಮೀಟ್ರು ಕಾಡಲ್ಲಿ ಹೋಗೋ ರಸ್ತೆ, ಅಲ್ಲೆಲ್ಲ ರಸ್ತೆ ಬದಿ ಸಿಕ್ಕಿದ್ರು ಗಾಡಿಗಳು ಬಂದ ತಕ್ಷಣ ಸುಮ್ಮನೆ ಕಾಡು ಹತ್ತಿ ನಿಂತ್ಕೊಂತಿತ್ತು ಮತ್ತು ರೋಡಿಗೆ ಇಳಿತಿತ್ತು. ಆದರೆ ಯಾರಿಗೊಂದು ಜೀವಹಾನಿ ಆಗಿರಲಿ ಏನು ಮಾಡಿರಲಿಲ್ಲ. ಬಟ್ ಮೊನ್ನೆ ಭಗವತಿ ಅದು ಕುದುರೆ ಕೆರೆಕಟ್ಟೆ ಹತ್ರ ಏನು ದಾಳಿ ಮಾಡ್ತೋ ಅದು ನಮ್ಮ ಈ ಭಾಗದ ಆಗುಂಬೆ ಭಾಗದ ಜನರಿಗೆ ಎಲ್ಲರಿಗೂ ಆಶ್ಚರ್ಯ ಆಯಿತು, ಏನು ಈ ಆನೆ ಇಷ್ಟು ಸಡನ್ಲಿ ಇಷ್ಟೊಂದು ರುಚಿ ಎದ್ಬಿಟ್ಟು ಸಾಯಿಸ್ಬಿಡ್ತಲ್ಲ ಅಂತೇಳಿ. ಮೋಸ್ಟ್ಲಿ ಅದೇನೋ ನಾಯಿಗಳ ಆರ್ಭಟಕ್ಕೆ ಅಥವಾ ಮನೆ ಹತ್ರ ಆಗಿರೋದ್ರಿಂದ ಏನೋ ಗಡಿಬಿಡಿಯಾಗಿ ಸಡನ್ಲಿ ಸಾಯಿಸಿದೆ ಬಿಟ್ಟರೆ ತುಂಬ ಸೌಮ್ಯವಾದ ಆನೆ. ಇಲ್ಲಿ ಜನರ ಭಾಗದ ಜನಗಳು ಮಾತಾಡ್ಕೊಳ್ತಾ ಇದ್ರು, ಇದೆಲ್ಲೋ ಸಾಕಿದ ಆನೆ ತಂದು ಇಲ್ಲಿ ಕಾಡಲ್ಲಿ ಬಿಟ್ಟಿದ್ದಾರೆ ಅಂತೇಳಿ. ಅದೇ ಥರ ಸ್ವಭಾವ ಇತ್ತು ಬಿಟ್ಟರೆ ಯಾರಿಗೂ ಒಂದು ದಾಳಿ ಮಾಡಿರಲ್ಲ. ಈ ಆನೆ ಈಗ ಒಂದು ರೀತಿಯಲ್ಲಿ ಹಿಡಿದುಕೊಂಡು ಹೋಗಿ ನಮ್ಮ ಈ ಆಗುಂಬೆ ಹೋಬಳಿ ಭಾಗದ ಜನಗಳಿಗಿರ್ಬೋದು, ಈ ವರಾಯಿ ಹೊಸನಗರ ಜನಗಳಿಗೆ ಆಗಿರ್ಬೋದು, ಕೆರೆಕಟ್ಟೆ ಭಾಗದ ಜನಗಳಿಗೆ ಆಗಿರ್ಬೋದು ತುಂಬ ಅನುಕೂಲ ಆಯಿತು. ಯಾಕಂತೇಳಿದ್ರೆ ನಮಗೆ ವರ್ಷವೂ ಸಿಕ್ಕಾಪಟ್ಟೆ ಅಡಿಕೆ, ಬಾಳೆ, ಅಡಿಕೆ ಮರಗಳನ್ನ, ಗದ್ದೆಗಳನ್ನ ಭಾರಿ ಲೂಟಿ ಮಾಡಿ ನಾಶಪಡಿಸ್ತಾ ಇತ್ತು. ಹಾಗಾಗಿ ನಾವು ಅರಣ್ಯ ಇಲಾಖೆಯವರಿಗೂ ಮತ್ತು ವಿಶೇಷವಾಗಿ ಶೃಂಗೇರಿ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ರಾಜೇಗೌಡರಿಗೆ ವಿಶೇಷವಾದ ಒಂದು ಧನ್ಯವಾದ ತಿಳಿಸಲೇಬೇಕು. ಯಾಕಂತ ಹೇಳಿದ್ರೆ ಸುಮಾರು ಈಗ ನಮ್ಗೆ ಗೊತ್ತಿರುವ ಹಾಗೆ ರೀಸೆಂಟಾಗಿ ಒಂದು ಮೂರರಿಂದ ನಾಲ್ಕು ಆನೆಗಳನ್ನ ರಾಜೇಗೌಡರು ಅವ್ರ ಕ್ಷೇತ್ರದಲ್ಲಿ ಹಿಡಿಸಿದ್ದಾರೆ. ನಮ್ಮ ಭಾಗದಲ್ಲಿ ಆನೆ ಹಿಡಿಯೋಕ್ಕೆ ರಾಜಕಾರಣಿಗಳ ನಿರಾಸಕ್ತಿನೋ ಅಥವಾ ಏನೋ ಅಂತ ಗೊತ್ತಿಲ್ಲ. ಯಾವ ನಾವು ಜನಗಳನ್ನ ಕೇಳ್ಕೊಂಡಾಗ ಇಲ್ಲ, ಅದು ಹಿಡಿಯೋಕ್ಕೆ ಪ್ರಯತ್ನನೇ ಪಟ್ಟಿರಲ್ಲ. ಬಟ್ ರಾಜೇಗೌಡರು ಒಂದೇ ದಿನದಲ್ಲಿ ಅದಕ್ಕೆ ಆರ್ಡ್ರ್ ಮಾಡಿಸಿ ಒಂದು ಎರಡು ಮೂರು ದಿನದೊಳಗೆ ಕಾರ್ಯಾಚರಣೆ ಮುಗಿಸಿದ್ದಾರೆ. ನಾವು ಅರಣ್ಯ ಇಲಾಖೆಯವರಿಗೆ ಮತ್ತು ಹಾಗೂ ಕುದುರೆಮುಖ ವನ್ಯಜೀವಿ ವಿಭಾಗದ ಅರಣ್ಯ ಅಧಿಕಾರಿಗಳಿಗೂ ಹಾಗೂ ಶ್ರೀಯುತ ರಾಜೇಗೌಡರು ಮತ್ತು ಅದಕ್ಕೆ ಪ್ರಯತ್ನ ಪಟ್ಟಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ.